ಹಾಯ್, ಹಲೋ, ನಮಸ್ತೆ. ಇದೇ ಥರ ಗಾಢವಾದ ಕಪ್ಪು ಬಣ್ಣ ಇರುವಂಥ ಕಾಡಿಗೆನ ಮನೆಯಲ್ಲೇ ನಾವು ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಲಿದೆ. ಹಾಗಾದರೆ ಬನ್ನಿ ನೋಡೋಣ ಮನೆಯಲ್ಲೇ ಹೇಗೆ ಕಾಡಿಗೆನ ಮಾಡ್ಕೋಬೋದು ಅಂತ.
ಕಾಡಿಗೆನ ಮಾಡೋದಕ್ಕೆ ಬೇಕಾಗಿರುವ ವಸ್ತುಗಳು: ಒಂದು ಮಣ್ಣಿನ ಹಣತೆ, ಪ್ಯೂರ್ ಕಾಟನ್ ಬತ್ತಿಗಳು, ಹೊನ್ನೆಕಾಯಿ ಹಾಗೂ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ ಮತ್ತು vitamin E oil.
Vitamin E oil ಆದಮೇಲೆ ಈಗ ಕ್ಯಾಸ್ಟರ್ ಆಯಿಲ್ನ ಹಾಕ್ತಾಯಿದ್ದೀನಿ. ಕ್ಯಾಸ್ಟರ್ ಆಯಿಲು ನೀವು ಪ್ಯೂರ್ ಆಗಿರೋ ಕ್ಯಾಸ್ಟರ್ ಆಯಿಲು ಸಿಗುತ್ತೆ ಬಾಟಲ್ಲು, ಅದನ್ನು ತಗೊಬಂದು ಯೂಸ್ ಮಾಡ್ಕೋಬೋದು. ಇದು ಕಣ್ಣಿಗೆ ಹಾಕೋದ್ರಿಂದ, ಕಾಡಿಗೆ ಆಗಿರೋದ್ರಿಂದ ಇದನ್ನು ಒಳ್ಳೆಯ ಕ್ಯಾಸ್ಟರ್ ಆಯಿಲು, ಒಳ್ಳೆಯ ಗುಣಮಟ್ಟದ ವಸ್ತುಗಳನ್ನು ಯೂಸ್ ಮಾಡಿ ಮಾಡೋದು ತುಂಬ ಒಳ್ಳೆಯದು. ಇವಾಗ ಕ್ಯಾಸ್ಟರ್ ಆಯಿಲು ಒಂದು 2ರಿಂದ 3 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಈಗ ಪ್ಯೂರ್ ಆಗಿರುವ ಕಾಟನ್ ಬತ್ತಿಯನ್ನು ಹಾಕಿ ಅದನ್ನು ಹಾಕಿರುವಂಥ ಎಲ್ಲ ಆಯಿಲ್ಗಳನ್ನು ಮಿಕ್ಸ್ ಆಗೋ ರೀತಿ ಅದ್ಕೊಂಡು ಅದನ್ನು ನೀಟಾಗಿ ದೀಪ ಹಚ್ಚಬೇಕು. ಇವಾಗ ಆ ಹೊನ್ನೆ ಬೀಜಗಳು ಆದಷ್ಟು ಬತ್ತಿಯ ಹತ್ತಿರ ಇರುವ ಹಾಗೆ ಇಟ್ಕೊಳ್ಳಿ, ಯಾಕಂದರೆ ಅದು ಬೆಂಕಿ ಹಿಡಿಬೇಕು ಅದಕ್ಕೆ, ಅದಕ್ಕೋಸ್ಕರ. ಈಗ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ದೀಪ ಹಚ್ಚೋದಕ್ಕೆ ಮೊದಲಿಗೆ 2 ಸಣ್ಣ ಸಣ್ಣ ಪ್ಲೇಟ್ಗಳನ್ನು ಮಗ್ಚಿ ಇಡ್ತಾ ಇದ್ದೀನಿ ಹತ್ರ ಹತ್ರ ಇಟ್ಟು, ಯಾಕಂದರೆ ಮಿಡಲಲ್ಲಿ ದೀಪ ಇಟ್ಟು ಅದನ್ನು ಒಂದು ಪ್ಲೇಟ್ ಮುಚ್ಚಬೇಕು. ಅದಕ್ಕೆ ಮುಚ್ಚೋದಕ್ಕೆ ಅದು ಸ್ವಲ್ಪ ಗ್ಯಾಪ್ ಇದ್ದರೆ ದೀಪ ಉರಿಯುತ್ತೆ, ಇಲ್ಲಾಂದರೆ ಆರೋಗುತ್ತೆ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ, ಹೆಚ್ಚು ದೊಡ್ಡದು ಬೇಡ, ಸಣ್ಣ ಸಣ್ಣ ಪ್ಲೇಟ್ಗಳನ್ನು ಮಗ್ಚಿ ಇಟ್ಟು ಅದರ ನಡುವಿನಲ್ಲಿ ದೀಪ ಇಟ್ಟು ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಬೇಕು. ಈಗ ದೀಪ ಹಚ್ತಾ ಇದ್ದೀನಿ.
ಆದಷ್ಟು ಎಲ್ಲ ಪದಾರ್ಥಗಳು ಡ್ರೈ ಆಗಿರುವಾಗೆ ನೋಡ್ಕೊಳ್ಳಿ. ಯಾವುದಕ್ಕೂ ನೀರಿನ ಪಸೆ ಇರಬಾರ್ದು. ನೀರಿನ ಪಸೆ ಇದ್ದರೆ ಅದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಡ್ರೈ ಇರೋ ಹಾಗೆ ನೋಡ್ಕೊಳ್ಳಿ. ಮತ್ತು ಈ ದೀಪದ ಮೇಲೆ ಮುಚ್ಚೋದಕ್ಕೆ ನೀವು ಆದಷ್ಟು ಸ್ಟೀಲ್ ಪಾತ್ರೆಗಳನ್ನು ಉಪಯೋಗಿಸೋದು ತುಂಬಾ ಉತ್ತಮ. ಉಪಯೋಗಿಸುವ ಪಾತ್ರೆಯಲ್ಲಿ ಈ ಖಾರ ಪದಾರ್ಥಗಳನ್ನು ಮಾಡಿರಬಾರ್ದು, ಅದು ತುಂಬ ಎಫೆಕ್ಟ್ ಆಗುತ್ತೆ ಆಮೇಲೆ. ಮತ್ತು ಅಲ್ಯೂಮಿನಿಯಂ, ನಾನ್ ಸ್ಟಿಕ್ ಆ ಟೈಪ್ ಪಾತ್ರೆಗಳನ್ನು ಯೂಸ್ ಮಾಡಬೇಡಿ. ಆದಷ್ಟು ಈ ಹೊಗೆ ಹಿಡ್ದಿರುತ್ತಲ್ಲ, ಅದು ಕಾಡಿಗೆ ಡ್ರೈ ಪೌಡರ್ ಟೈಪ್ ಬರುತ್ತೆ. ಅದನ್ನು ನಾವು ಆಮೇಲೆ ರಿಮೂವ್ ಮಾಡೋದು, ಅದನ್ನು ತೆಗೆಯೋದಕ್ಕೆ ಸ್ಟೀಲ್ ಪಾತ್ರೆ ಯೂಸ್ ಮಾಡೋದ್ರಿಂದ ತುಂಬಾ ಈಸಿ ಆಗುತ್ತೆ. ಆಮೇಲೆ ಇವಾಗ ನೋಡಿ, ನಾನು ಹಿಡಿ ಇರುವ ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ ಮುಚ್ಚೋದಕ್ಕೋಸ್ಕರ. ಯಾಕಂದರೆ ಈಗ ಅದು ದೀಪ ತಾಗಿ ತಾಗಿ ಆಮೇಲೆ ಬಿಸಿ ಆಗಿರುತ್ತೆ, ಅದನ್ನು ತೆಗೀಲಿಕ್ಕೆ ಈಸಿ ಆಗಬೇಕು ಅಂತ ನಾನು ಹಿಡಿ ಇರುವ ಸ್ಟೀಲ್ ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ. ಹೀಗೆ ದೀಪ ಉರಿತಾ ಇರಬೇಕು ತುಂಬಾ ಹೊತ್ತು. ಯಾವುದಾದ್ರೂ ನೀವು ಐಡಲ್ ಪ್ಲೇಸ್ ಅಂದರೆ ಯಾರು ಹೆಚ್ಚು ಹೋಗದೇ ಇರೋ ಜಾಗದಲ್ಲಿ ಇಟ್ಟರೆ, ಈಗ ಮಕ್ಕಳು ಮರಿ ಇರೋ ಮನೆಯಲ್ಲಿ ಸ್ವಲ್ಪ ಮಕ್ಕಳು ಹೋಗದೇ ಇರೋ ಥರ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು. ಮತ್ತು ಗಾಳಿ ಬೆಳಕು ಚೆನ್ನಾಗಿರೋ ಕಡೆಯೇ ಇಡಿ, ಯಾಕಂದರೆ ಅದಕ್ಕೆ ಗಾಳಿ ಜಾಸ್ತಿ ಗಾಳಿ ಇದ್ರೇ ದೀಪ ಉರಿಯುತ್ತೆ, ಇಲ್ಲಾಂದರೆ ಉರಿಯಲ್ಲ, ಆರೋಗುತ್ತೆ. ಕ್ಲೋಸ್ಡ್ ರೂಮಲ್ಲೆಲ್ಲ ಇಟ್ಟರೆ ಅಷ್ಟೇನು ಚೆನ್ನಾಗಿ ದೀಪ ಉರಿಯಲ್ಲ. ಸ್ವಲ್ಪ ಗಾಳಿ ಆಡ್ತಾ ಇರೋ ಹಾಗೆ, ಜಾಸ್ತಿ ಅಲ್ಲ, ನಾರ್ಮಲಾಗಿ ಗಾಳಿ ಆಡ್ತಾ ಇರೋ ಹಾಗೆ ನೋಡ್ಕೊಳ್ಳಿ. ಇವಾಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಪೌಡರ್ ರೆಡಿಯಾಗಿ ಬಂದಿದೆ ಅಂತ. ಇದನ್ನು ಹೀಗೆ ಫುಲ್ ಕಲೆಕ್ಟ್ ಮಾಡಬೇಕು. ಸ್ಪೂನ್ ಸಹಾಯದಿಂದ ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಆದಷ್ಟು ಸ್ಪೂನಿಂದನೇ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ಕೈ ಹಾಕೋದ್ರಿಂದ ಅದು ತುಂಬಾ ಅಂದರೆ ತುಂಬ ಜಾಸ್ತಿ ಕೆಲಸ ಆಗಿಬಿಡುತ್ತೆ. ಆಮೇಲೆ ಕೈ ಇದು ಎಲ್ಲ ಕಡೆ ಕೈ ಮೈಯೆಲ್ಲ ಆಗಿಬಿಡುತ್ತೆ. ಆದ್ದರಿಂದ ನಿಮ್ಮ ಆದಷ್ಟು ಕೈನ ಯೂಸ್ ಮಾಡಬೇಡಿ. ಮತ್ತು ಅಷ್ಟೇನು ಹೈಜೆನಿಕ್ಕು ಅಲ್ಲ ಕೈ ಯೂಸ್ ಮಾಡೋದು. ನೀವು ಆದಷ್ಟು ಸ್ಪೂನಿಂದನೇ ಮಾಡೋದಕ್ಕೆ ಟ್ರೈ ಮಾಡಿ.
ಈಗ ನಾನು ಕಲೆಕ್ಟ್ ಮಾಡಿದ್ದನ್ನು ಒಂದು ಹಳೆ ಗಾಡಿಗೆ ಡಬ್ಬ ಇತ್ತು ನನ್ನ ಹತ್ರ, ಅದರಲ್ಲಿ ಕಲೆಕ್ಟ್ ಮಾಡೋದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಹಳೆ ಕಾಡಿಗೆ ಡಬ್ಬ ಇದ್ದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಕ್ಲೀನ್ ಆಗಿರುವಂಥ ಬೇರೆ ಪದಾರ್ಥಗಳ ಇಲ್ಲದೆ ಇರುವಂಥ ಕ್ಲೀನ್ ಆಗಿರುವ ಡಬ್ಬವನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇವಾಗ ನಾನು ಅದನ್ನು ಮಿಕ್ಸ್ ಮಾಡೋದಕ್ಕೆ ವಿಟಮಿನ್ ಇ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಆಯಿಲನ್ನು ಯೂಸ್ ಮಾಡಿ, ಒಂದು ಡ್ರಾಪ್ ಹಾಕಿದ್ರೆ ಸಾಕು. ನಾನು ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟೆ. ನೀವು ಹಾಕಿ ಅದನ್ನು ಮಿಕ್ಸ್ ಮಾಡಿ ಆ ಡಬ್ಬಕ್ಕೆ ತುಂಬಿಸಿ ಇಟ್ಕೊಳ್ಬೋದು. ಇಲ್ಲೂ ಕೂಡ ಮಿಕ್ಸ್ ಮಾಡೋದಕ್ಕೆ ನೀವು ಸ್ಪೂನನ್ನೇ ಉಪಯೋಗಿಸಿ. ಇದು ಸ್ವಲ್ಪ ಕಷ್ಟವಾದ ಕೆಲಸ ಇದನ್ನು ಡಬ್ಬಕ್ಕೆ ಹಾಕೋದು, ಯಾಕಂದರೆ ಅದು ಮಿಕ್ಸ್ ಆಗಿರುತ್ತಲ್ಲ, ಅದು ಬರಲ್ಲ ಸ್ಪೂನಲ್ಲಿ. ಕೈಯಲ್ಲಿ ಹಾಕೋದಕ್ಕೂ ತುಂಬಾ ಕಷ್ಟ. ಸ್ವಲ್ಪ ನಿಧಾನವಾಗಿ ಪೇಷನ್ಸಿಂದ ಮಾಡಬೇಕಾಗುತ್ತೆ. ಸ್ವಲ್ಪ ದೊಡ್ಡ ಡಬ್ಬ ಇದ್ದಿದ್ರೆ ಅದಕ್ಕೆ ಪೌಡರ್ನ ಹಾಕಿಬಿಟ್ಟು ಆಮೇಲೆ ಆಯಿಲ್ ಹಾಕಿ ಮಿಕ್ಸ್ ಮಾಡ್ಬೋದಿತ್ತು. ಇದು ತುಂಬ ಸಣ್ಣ ಡಬ್ಬ ಆಗಿರೋದ್ರಿಂದ ಕಾಡಿಗೆ ಡಬ್ಬ ಅದು ಹಾಕೋದು ಸ್ವಲ್ಪ ಕಷ್ಟನೇ ಆಯಿತು. ಅದಕ್ಕೋಸ್ಕರ ಪಾತ್ರೆಯಲ್ಲೇ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ.
ನೀ ಮಾಡೋದು ಮಕ್ಕಳನ್ನೆಲ್ಲ ಇದು ಮಾಡೋಕ್ಕಾಗಲ್ಲ.
ಅದು ಮೆರ್ಸುದಿಲ್ಲ
ಸಣ್ಣ ಮಗು.
ಎಂತ ಸಣ್ಣ ಸಣ್ಣ ಮಕ್ಕಳು ಎಲ್ಲರ ಮನೆಗಿದ್ದ ಸಣ್ಣ ಮಗು. ಹ್ಞೂ, ಹಳಿ ಕಾನೂನೆಲ್ಲ ಮುಟ್ಟಿಜಿ ನಾನೇ ಹಿಟ್ಟಿಗೆ ಹೋಗು, ಮರ್ಯಾದೆ ಹಿಟ್ಟಿಗೆ ಹೋಗು, ಹೋಗಿ ಹಿಟ್ಟಿಗೆ ಹೋಗು, ಹಿಟ್ಟಿಗೆ ಹೋಗು, ಹೋಗ, ಕರ್ಕೊ ಹೋಗ, ಹೋಗಿ ಅಂತೀನಿ ನಾಯಿ.
ಮುಟ್ಟುಕಾಗ ಮಗ, ಮುಟ್ಟುಕಾಗ, ಹೋಗು ಅಲ್ಲಿ ಹೋಗು, ಹೋಗು. ಆಗ ಮಗ, ಆಗ ಪಾಪ ಸುಮ್ಮನೆ ಬಾಬು, ಸುಮ್ಮನೆ ಕೋ. ಅದೆಲ್ಲ ಮುಟ್ಬೇಡ ಮಗ, ಮುಟ್ಬೇಡ, ಅದನ್ನ ಬಿಡ. ಅದ್ರಲ್ಲಿ ಅವಳು ಎಂಥದ್ದು ಮಾಡ್ತಿದ್ದಾಳಲ್ಲ, ಮುಟ್ಟುಕಾಗಲ್ಲ. ಎಣ್ಣೆಲ್ಲ ತಿಂತ ಯಾರಿಗಾಗಲ್ಲ.
ತೋರ್ತಿತ್ತಲ್ದ ಇದು.
ನೀನು ಯಾರು?
ನೋ.
ಇಲ್ಲಿ ನೀವು ನೋಡ್ಬೋದು ಎಷ್ಟು ತಿಕ್ಕಾಗಿ ಕಾಣಿಸ್ತಾ ಇದೆ ಅಂತ. ಸ್ಪೂನಲ್ಲಿ ನೋಡ್ಬೋದು ನೀವು. ಒಂದು ಸ್ವಲ್ಪನೂ ಅದು ಒಂದು ಸಾರಿ ಹಿಡಿದ್ರೆ ಅದು ತುಂಬ ಹೊತ್ತು ಬೇಕು ಹೋಗೋದಕ್ಕೆ. ತುಂಬಾ ಡಾರ್ಕ್ ಆಗಿ ಬಂದಿರುತ್ತೆ. ಕಣ್ಣಿಗೆ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಕಣ್ಣಿಗೂ ತುಂಬಾ ಒಳ್ಳೆಯದು. ನೀವು ಒಂದು ಸಾರಿ ಖಂಡಿತ ಟ್ರೈ ಮಾಡಬೇಕು ಇದನ್ನು. ನೀವು ಹೊರಗಡೆಯಿಂದ ತಂದು ಹಾಕೋ ಬದಲು ನಾವೇ ಮಾಡಿ ನಮ್ಮ ಮಕ್ಕಳಿಗೆ ನಮಗೆ ಹಾಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಅಯ್ಯೋ, ಆಗ್ಬಾರತಿ ಆಚೆಗೆ.
ನಾನು ಇಲ್ಲಿ ಕ್ಯಾಸ್ಟರ್ ಆಯಿಲ್ನ ಸ್ವಲ್ಪ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು.
ಆಗ ಚಿನ್ನ.
Finally our home made DIY honne kadige is ready to use. ನೀವು ನೋಡ್ಬೋದು ಎಷ್ಟು ಶೈನಿಯಾಗಿ ಎಷ್ಟು ಡಾರ್ಕ್ ಆಗಿದೆ ಅಂತ. ಇದು ಕಣ್ಣಿಗೆ ತುಂಬ ತಂಪು ಕೊಡುತ್ತೆ. ನೀವು ಯೂಸ್ ಮಾಡಲೇಬೇಕು. ನಿಮ್ಮ ಐಬ್ರೋಸ್, I ಲ್ಯಾಶಸ್ಗಳು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ವಿಟಮಿನ್ ಇ ಮತ್ತು ಕ್ಯಾಸ್ಟರ್ ಆಯಿಲ್. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See you in my next video and thanks for watching.